ಬೆಂಗಳೂರಿನಲ್ಲಿ ಏಳು ಕೋಟಿ ದರೋಡೆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಆರೋಪಿಗಳನ್ನ ಲಾಕ್ ಮಾಡಲಾಗಿದೆ. ಗೋವಿಂದಪುರ ಪೊಲೀಸ್ ಠಾಣೆಯ ಪೇದೆ ವಿಚಾರಣೆ ಎದುರಿಸ್ತಾ ಇದ್ದಾನೀಗ. ಅಣ್ಣಪ್ಪ ನಾಯ್ಕ್ ಬೇಲಿಯೇ ಎದ್ದು ಹೊಲ ಮೀದಿರುವ ಕತೆ ಇದು. ಕಳ್ಳತನವನ್ನು ತಡಿಬೇಕಾಗಿದ್ದಂಥ ಪೊಲೀಸ್ ಪೇದೆಯೇ ಕಳ್ಳತನ ಮಾಡಿ ಸಿಕ್ಕಿ ಹಾಕಿಕೊಂಡಿದ್ದಾನೆ. ಆತನ ಹೆಸರು ಅಣ್ಣಪ್ಪ ನಾಯ್ಕ್. ಆತನನ್ನ ವಶಕ್ಕೆ ಪಡೆದು ವಿಚಾರಣೆಯನ್ನು ಮಾಡ್ತಾ ಇದ್ದಾರೆ. ಈ ಲೂಟಿಕೋರರ, ದರೋಡೆಕೋರರ ಜೊತೆ ಸಂಪರ್ಕ ಇರುವಂತಹ ಹಿನ್ನೆಲೆ ಅವನನ್ನ ವಿಚಾರಣೆಗೆ ಒಳಪಡಿಸಲಾಗಿದೆ. ನೋಟಿಸ್ ಕೊಟ್ಟು ಅಣ್ಣಪ್ಪರನ್ನ ವಿಚಾರಣೆಗೆ ಕರೆತರಲಾಗಿದೆ. ಗೋವಿಂದಪುರ ಠಾಣೆಯ ಪೊಲೀಸ್ ಕಾನ್ಸ್ಟೇಬಲ್. ಈ ಪೊಲೀಸ್ ಕಾನ್ಸ್ಟೇಬಲ್ ಕೆಲವರ ಜೊತೆ ನಿಕಟವಾದ ಸಂಪರ್ಕವನ್ನ ಹೊಂದಿದ್ದ. ಮಾತ್ರವಲ್ಲ, ಈತನೇ ಮಾಸ್ಟರ್ ಮೈಂಡ್ ಅಂತ ಹೇಳಲಾಗ್ತಾ ಇದೆ. ಇಡೀ ಪ್ರಕರಣದಲ್ಲಿ ರೂವಾರಿ ಹೇಗೆ ಸ್ಕೆಚ್ ಹಾಕಬೇಕು, ಕಳ್ಳತನಕ್ಕೆ ಯಾವ ಸ್ಥಳ ಸೂಕ್ತ, ಸಿ ಎಂ ಎಸ್ ಸಿಬ್ಬಂದಿಯ ಜೊತೆ ಹೇಗೆ ಅದನ್ನ ಟ್ರ್ಯಾಕ್ ಮಾಡಬೇಕು, ಹೀಗೆ ಪ್ರತಿಯೊಂದನ್ನು ಕೂಡ ಒಂದು ರೂಟ್ ಮ್ಯಾಪ್ ಅನ್ನ, ಒಂದು ಬ್ಲೂ ಪ್ರಿಂಟ್ ಅನ್ನ ಹಾಕಿಕೊಂಡಿದ್ದ. ಅದೇ ರೀತಿಯಲ್ಲಿ ಅವರನ್ನ ಟ್ರೈನ್ ಅಪ್ ಮಾಡಿದ್ದ. ಇದೀಗ ಇವನ ವಿಚಾರಣೆ ಆಗ್ತಾ ಇದೆ. ಇವನ ವಿಚಾರಣೆಯ ಬಳಿಕ ಅನೇಕ ಅಂಶಗಳು ಬಯಲಾಗ್ತಾ ಹೋಗಬೇಕಾಗಿದೆ. ಮತ್ತಷ್ಟು ಮಾಹಿತಿ ನಮ್ಮ ಪ್ರತಿನಿಧಿ ಸಂತೋಷ್ ಪಟೇಲ್ ನೀಡ್ತಾರೆ. ನೇರ ಸಂಪರ್ಕದಲ್ಲಿ ಜಾಯ್ನ್ ಆಗಿದ್ದಾರೆ. ಸಂತೋಷ್, ಗಮನಿಸ್ತಾ ಇದ್ವಿ, ಬೆಂಗಳೂರನ್ನೇ ಬೆಚ್ಚಿ ಬೀಳಿಸಿದಂತ, ಬೆಂಗಳೂರು ಒಂದು ಕ್ಷಣ ದಂಗಾದಂತ ಪ್ರಕರಣ ಇದು. ಸದ್ಯಕ್ಕೆ ಈತನನ್ನ ಅರೆಸ್ಟ್ ಮಾಡುವ ಮುನ್ನ ವಿಚಾರಣೆಗೆ ಒಳಪಡಿಸಿದ್ದಾರೆ. ಇಡೀ ಪ್ರಕರಣ ಈತ ಈತನನ್ನ ಮಾಸ್ಟರ್ ಮೈಂಡ್ ಅಂತ ಹೇಳಲಾಗ್ತಾ ಇದೆ. ಈತನ ಪಾತ್ರ ಏನು, ಜೊತೆಗೆ ಉಳಿದಂಥವರ ಕತೆ ಏನು, ಸಿ ಎಂ ಎಸ್ ಮಾಜಿ ಸಿಬ್ಬಂದಿಗಳ ಜೊತೆ ಹೇಗೆ ಈತ ಟ್ರೈನ್ ಅಪ್ ಮಾಡಿಕೊಂಡಿದ್ದ, ಇಡೀ ವಿವರವನ್ನ ಕೊಡೋದಾದ್ರೆ ಸಂತೋಷ್.
ದಶರಥ್, ಪ್ರಮುಖವಾಗಿ ಏನು ಸಿ ಎಂ ಎಸ್ ಸರ್ವಿಸನ್ನು ಕೊಡುವಂಥವ್ರು ಏನಿರ್ತಾರೆ, ಕ್ಯಾಶ್ ಮ್ಯಾನೇಜ್ಮೆಂಟ್ ಸರ್ವಿಸ್ ಕೊಡಲಿಕ್ಕೆ ಅಂತ ಒಂದು ಖಾಸಗಿ ಸಂಸ್ಥೆಗಳನ್ನು ಒಪ್ಪಂದವನ್ನು ಮಾಡ್ಕೊಂಡಿರ್ತಾರೆ. ಸೊ ಇವರಿಗೆ ಜೊತೆ ಏನು ಕೆಲಸಕ್ಕೆ ಸೇರ್ಕೊಳ್ಳುವಂಥವ್ರು ಖಾಸಗಿಯವರಾಗಿರ್ತಾರೆ. ಅದರಲ್ಲಿ ಇಬ್ಬರನ್ನ ಏನು ಈಗಾಗಲೇ ಪೇದೆಯನ್ನು ವಶಕ್ಕೆ ಪಡ್ಕೊಳ್ಳಲಾಗಿದೆ, ಅಣ್ಣಪ್ಪ ನಾಯಕ ಅಂತೇಳಿ. ಆತನೇ ಇಬ್ಬರನ್ನ ಕೆಲಸಕ್ಕೆ ಸೇರಿಸಿದ್ದ ಅನ್ನೋ ಮಾಹಿತಿಗಳಿರುವಂಥದ್ದು. ಆದರೆ ಇನ್ನೂ ಅಫಿಷಿಯಲ್ ಆಗಿ ಇದ್ರ ಬಗ್ಗೆ ಪೊಲೀಸರು ಕನ್ಫರ್ಮೇಷನ್ ಅನ್ನು ಕೊಡ್ತಾ ಇಲ್ಲ. ಆದರೆ ಆತನ ವಶಕ್ಕೆ ಪಡೆದು ಈಗಾಗಲೇ ವಿಚಾರಣೆಯನ್ನು ಮಾಡ್ತಾ ಇರುವಂಥದ್ದು. ವಿಚಾರಣೆ ವೇಳೆ ಆತನೇ ಇಬ್ಬರು ಅಲ್ಲಿ ಸಿ ಎಂ ಎಸ್ ಕಂಪನಿ ಏನಿರುತ್ತೆ ಅಲ್ಲಿಗೆ ಇಬ್ಬರನ್ನ ಕೆಲಸಕ್ಕೆ ಆತನೇ ಸೇರಿಸಿದ್ದ. ಆತ ಇದಕ್ಕೆ ಬೇಕಾಗಿರುವಂಥ ಪೂರ್ವ ನಿಯೋಜಿತವಾಗಿ ಹಣವನ್ನು ತೆಗೆದುಕೊಂಡು ಹೋಗಿ ಪ್ಲಾನ್
ಮಾಡಬೇಕು. ಎಕ್ಸಿಕ್ಯೂಷನ್ ಮಾಡಿದಂತ ಸಂದರ್ಭದಲ್ಲಿ ಪೊಲೀಸರಿಂದ ಯಾವ ರೀತಿ ಮಾಡಬೇಕು ಅಂದ್ರೆ, ಪೊಲೀಸ್ ಪೊಲೀಸರು ಯಾವ ತರದ ರೀತಿಯಲ್ಲಿ ತನಿಖೆಯನ್ನ ಮಾಡ್ತಾರೆ ಅಂದ್ರೆ ಅವನಿಗೆ ಗೊತ್ತಾಗಿದೆ. ಅಂದ್ರೆ ಒಂಥ ಇನ್ಸಿಡೆಂಟ್ಗಳಾದ ತಕ್ಷಣ ಪೊಲೀಸರು ಯಾವ ಆಯಾಮದಲ್ಲಿ ಹೋಗ್ತಾರೆ, ಯಾವ ಮಾರ್ಗದಲ್ಲಿ ಹೋಗ್ತಾರೆ, ಯಾರ್ಯಾರನ್ನ ಸಂಪರ್ಕವನ್ನ ಮಾಡ್ತಾರೆ, ಟೆಕ್ನಿಕಲ್ ಆಗಿ ಎನ್ಕ್ವೈರಿಯನ್ನ ಕಲೆ ಹಾಕ್ತಾರೆ. ಮಾಲ್ಗಳಿಗೆ ಹೋದ್ರೆ ಅದು ಗೊತ್ತಾಗುತ್ತೆ. ಹೀಗೆ ಟಿವಿ ಸಿ ಸಿ ಕ್ಯಾಮರಾಗಳು ಇಲ್ದೇ ಕಡೆ ಓಡಾಡಿದ್ರೆ ಸೊ ಎಲ್ಲೂ ಕೂಡ ಪೊಲೀಸರು ಸುಳಿವು ಸಿಗೋದಿಲ್ಲ. ಹತ್ತು ಹನ್ನೆರಡು ಜನರ ತಂಡವನ್ನ ಮಾಡ್ಕೊಂಡು ಒಬ್ಬೊಬ್ರು ಒಂದೊಂದು ದಿಕ್ಕಿಗೆ ಹೋದ್ರೆ ಪೊಲೀಸರಿಗೆ ಅಲ್ಲೇ ಕನ್ಫ್ಯೂಸ್ ಆಗುತ್ತೆ. ಹೀಗೆ ಹಲವು ಆಯಾಮದಲ್ಲಿ ಅವ್ರನ್ನ ಆತ ತಯಾರಿ ಮಾಡಿದ್ದ ಅನ್ನೋ ಮಾಹಿತಿಗಳಿರುವಂತದ್ದು. ಇದೇ ಕಾರಣಕ್ಕಾಗಿ ಆತನಿಗೆ ನೋಟಿಸ್ ಅನ್ನು ಕೊಟ್ಟು ವಿಚಾರಣೆಯನ್ನ ಮಾಡ್ತಾ ಇರುವಂತದ್ದು. ಜೆಪಿ ನಗರ ಪೊಲೀಸ್ ಠಾಣೆಯಲ್ಲಿ ಇಟ್ಟು ಆತನನ್ನ ವಿಚಾರಣೆಯನ್ನ ಮಾಡ್ಲಾಗ್ತಾ ಇದೆ ಅನ್ನೋ ಮಾಹಿತಿ ಕೂಡ ಲಭ್ಯವಾಗ್ತಿರುವಂತದ್ದು. ಅಂದ್ರೆ ಇಡೀ ಪ್ರಕರಣಕ್ಕೆ ಏಳು ಕೋಟಿ ಹಗಲು ದರೋಡೆ ಏನಾಗಿದೆ, ಇದರ ಮಾಸ್ಟರ್ ಮೈಂಡ್ ಈತನೇ ಅಂತ ಹೇಳಲಾಗ್ತಾ ಇರುವಂತದ್ದು. ಆದ್ರೆ ಇನ್ನೂ ಕೂಡ ಆತನ ಬಂಧನವನ್ನ ಮಾಡ್ಕೊಂಡಿಲ್ಲ. ಅವನ ಇನ್ವಾಲ್ವ್ಮೆಂಟ್ ಆಗಿದ್ದೇ ಆಗಿದ್ರೆ ಈ ಆರೋಪಿಗಳನ್ನ ಬಂಧಿಸಿ ಆತನನ್ನು ಕೂಡ ಬಂಧನ ಮಾಡುವಂತ ಸಾಧ್ಯತೆಗಳಿರುವಂತದ್ದು. ಒಟ್ಟಾರೆಯಾಗಿ ಇಡೀ ಪ್ರಕರಣದಲ್ಲಿ ಪೊಲೀಸರ ಕಣ್ತಪ್ಪಿಸಿ ನಗರದಿಂದ ಹೊರಗೋದ್ರೆ ಪೊಲೀಸರಿಗೆ ಅವರನ್ನ ಬಂಧಿಸಲಿಕ್ಕೆ ಕಷ್ಟ ಆಗುತ್ತೆ ಅನ್ನೋದು ದರೋಡೆಕಾರರಿಗೆ
ಬಂಧಿಸ್ಲಿಕ್ಕೆ ಕಷ್ಟ ಆಗುತ್ತೆ ಅನ್ನೋದು ದರೋಡೆಕಾರರಿಗೆ ಗೊತ್ತಿತ್ತು. ಇದೇ ಕಾರಣಕ್ಕಾಗಿ ನಗರದಿಂದ ಹೊರಗೆ ಹೋಗ್ಲಿಕ್ಕೆ ಯಾವ
ಎಕ್ಸಿಕ್ಯೂಟ್ ಮಾಡಿರುವಂತ ಜೊತೆಗೆ ಒಂದು ಆಕ್ಟಿವ್ ಆಗಿಲ್ಲ ಅಂತ ಹೇಳಿದ್ರೆ ಮಾಡ್ಲಿಕ್ಕಾಗಲ್ಲ, ಪೊಲೀಸರಿಗೆ ಮಾಹಿತಿಯನ್ನು ಕೊಡಕ್ಕಾಗಲ್ಲ, ಬ್ಯಾಂಕ್ ಸಿಬ್ಬಂದಿಗೆ ಮಾಹಿತಿಯನ್ನು ಕೊಡ್ಲಿಕ್ಕಾಗಲ್ಲ. ಈಗ ಹಲವು ರೀತಿಯಲ್ಲಿ ಕೂಡ ಇವರು ಪ್ಲಾನ್ ಮಾಡ್ಕೊಂಡಿದ್ರು. ಹೀಗಾಗಿ ಹೋದ ತಕ್ಷಣ ಸಿ ಎಂ ಎಸ್ ಇದ್ರು, ಅವರ ಜೊತೆನೂ ಕೂಡ ಕೆಲವು ಇನ್ವಾಲ್ವ್ಮೆಂಟ್ ಇರೋ ಹಿನ್ನೆಲೆಯಲ್ಲಿ ಅವರು ಕೂಡ ವಶಕ್ಕೆ ಪಡ್ಕೊಂಡಿರುವಂತ ಪೊಲೀಸರು ಇರುವಂತದ್ದು. ಅವರು ಕೂಡ ಇದ್ರಲ್ಲಿ ಇನ್ವಾಲ್ವ್ ಆಗಿದ್ರೆ ಖಂಡಿತವಾಗಿ ಪೊಲೀಸರಿಗೆ ಇದೊಂದು ಸ್ವಲ್ಪ ಕಷ್ಟದ ದಾರಿ ಅಂತಾನೆ ಹೇಳ್ಬೇಕಾಗತ್ತೆ. ಹಣವನ್ನ ಯಾವ ರೀತಿಯಾಗಿ ಡಿಸ್ಪೋಸಲ್ ಮಾಡಬೇಕು ಅಂತ ಹೇಳಿ ಮೊದಲೇ ಪ್ಲಾನ್ ಮಾಡ್ಕೊಂಡಿದ್ರು. ಇಲ್ಲಿಂದ ತೆಗೆದುಕೊಂಡು ಹೋದ ನಂತರ ಆಂಧ್ರ ಭಾಗಕ್ಕೆ ಹೋಗಿ ಅಲ್ಲಿಂದ ಆಪೋಸಿಟ್ ಅಂದ್ರೆ ಚೆನ್ನೈ ಕಡೆಗೆ ಈ ಹಣವನ್ನ ಸಾಗಾಟನೆಯನ್ನ ಮಾಡಬೇಕು, ಡಿಸ್ಪೋಸಲ್ ಮಾಡಬೇಕು ಅಂತ ಹೇಳಿ ಪ್ಲಾನ್ ಮಾಡ್ಕೊಂಡು ಕೂಡ ಹಣ ಹೋಗಿ ಎಲ್ಲರೂ ಕೂಡ ದಿಕ್ಕಾಪಾಲಾಗಿ ಅಂದ್ರೆ ಒಂದೊಂದು ದಿಕ್ಕಿಗೆ ಒಬ್ಬರು ಹೋಗಿರುವಂತದ್ದು. ಹೀಗಾಗಿ ಪೊಲೀಸರು ಕೂಡ ಬೇರೆ ಬೇರೆ ದಿಕ್ಕುಗಳಲ್ಲಿ ಈಗಾಗಲೇ ಹುಡುಕಾಟವನ್ನು ನಡೆಸ್ತಾ ಇರುವಂತದ್ದು. ಕೆಲ ಪಾಸಿಟಿವ್ ಸೈನ್ ಮತ್ತು ಕೆಲವ್ರನ್ನ ವಶಕ್ಕೆ ಪಡ್ಕೊಂಡು ಎನ್ಕ್ವೈರಿಯನ್ನ ಮಾಡ್ತಾ ಇದ್ರು. ಅದರಲ್ಲಿ ಯಾರು ಮಾಡಿದ್ದಾರೆ, ಯಾವ ರೀತಿಯಾಗಿ ಪ್ಲಾನ್ ಮಾಡಿತ್ತು ಅನ್ನೋದ್ರ ಬಗ್ಗೆ ಒಂದಿಷ್ಟು ಮಾಹಿತಿಗಳು ಲಭ್ಯವಾಗಿದೆ. ಇನ್ನೂ ಕೂಡ ಅವೆಲ್ಲವನ್ನು ಕೂಡ ಅಫಿಷಿಯಲ್ ಆಗಿ ಪೊಲೀಸರು ಮಾಡಿ ಇನ್ನ ಮಾಧ್ಯಮಕ್ಕೆ ಮಾಹಿತಿಯನ್ನು ಕೊಡಬೇಕಾಗಿರುವಂತದ್ದು. Dasharath.
Yes, thank you Santosh ನಿಮ್ಮೆಲ್ಲ ಮಾಹಿತಿಗೆ.